ನಿನ್ನೆ ಬಾಳೆಗೊನೆ ಕಡ್ದಿದ್ದಂಥ ಕರಿಬಾಳೆ ದಿಂಡು ಇದನ್ನು ಹೆಚ್ಚಿ ಹೇಗೆ ಇದನ್ನು ತರಕಾರಿ ಥರ ಬಳಸೋದು ಅಂತ ಹೇಳ್ಕೊಡ್ತೀನಿ. ಈ ಥರ ಸಣ್ಣ ಸಣ್ಣ ತುಂಡು ಮಾಡ್ಕೊಬೇಕು. ಆದಷ್ಟು ಈ ಥರ ಸಣ್ಣ ಸಣ್ಣ ಸ್ಲೈಸ್ ಆಗಬೇಕು. ಈ ಥರ ಆದಷ್ಟು ಸಣ್ಣದಾಗಿ ಹೆಚ್ಚಿ ಒಂದಿಷ್ಟು ಲೈಟಾಗಿ ಉಪ್ಪು, ಸ್ವಲ್ಪ ಖಾರದ ಪುಡಿ, ಇಲ್ಲ ಕಾಳು ಮೆಣಸಿನ ಪುಡಿನೂ ಹಾಕ್ಬೋದು, ನಿಮ್ಮ ಇಷ್ಟ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು, ಆದಷ್ಟು ಸಣ್ಣದಾಗಿ ಹೆಚ್ಚಿ, ನಂಗೆ ಸರಿಯಾಗಿ ಹೆಚ್ಚಕ್ಕೆ ಬರದೇ ಇರೋದಕ್ಕಾಗಿ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದ್ದೀನಿ. ಕೊನೆಗೆ ಹಾಗೆ ತಿಂದರೆ ಆಯ್ತಿದ್ದು. ಹೀಗೆ ಉಪ್ಪು ಹುಳಿ ಖಾರ ಹಾಕಿ ಸಿಂಪಲ್ಲಾಗಿ ಇದು ಕೋಸಂಬರಿ ಮಾಡೋದು. ಅದೇ ಇದನ್ನು ಬೇಯಿಸಿ ಮತ್ತು ಬೇರೆ ಉಪ್ಪು ಹುಳಿ ಖಾರ ಹಾಕಿ ಪಲ್ಯ ಮಾಡ್ಬೋದು. ಅದೇ ಇದನ್ನು ಬೇಯಿಸಿ ಸಾಂಬಾರು ಸಹ ಮಾಡ್ಬೋದು. ಬಾಳೆ ದಿಂಡು, ಬಾಳೆ ಗಿಡದಿಂದ ಒಂದು ಕಾಯಿ ಸಿಗುತ್ತೆ, ಇದರ ದಿಂಡಿನ ಉಪಯೋಗ ಇದೆ ನೋಡಿ. ನಿಮ್ಮ ಮನೇಲೂ ಬಾಳೆ ದಿಂಡಿದ್ರೆ ಬಳಸಿ ನೋಡಿ. ಸುಮಾರು ಜನರಿಗೆ ಗೊತ್ತಿದೆ, ಕೆಲವು ಗೊತ್ತಿಲ್ಲದೆ ಇದ್ದವರಿಗೆ. ಇದಿನ್ನೂ ಸಣ್ಣಕ್ಕೆ ಹೆಚ್ಚಿ ಮಂಡಕ್ಕಿ ಜೊತೆಗೆ ಸೇರಿ ಚುರುಮುರಿ ಮಾಡ್ಬೋದು. ಅದಕ್ಕೆ ಬೇಕಾದ್ರೆ ಸಣ್ಣಕ್ಕೆ ಒಗ್ಗರಣೆನೂ ಕೊಡ್ಬೋದು, ಉದ್ದಿನಬೇಳೆ, ಸಾಸಿವೆ, ಎಣ್ಣೆ ಹಾಕಿ ಚೆನ್ನಾಗತ್ತೆ. ಇದು ನಾರಿನ ಅಂಶ ಇರೋದ್ರಿಂದ ಮಲಬದ್ಧತೆ ಇರೋರಿಗೆ ಭಾಳ ಅನುಕೂಲ, ಕಿಡ್ನಿ ಕಲ್ಲು ಇದ್ದವರಿಗೂ ಭಾಳ ಅನುಕೂಲ. ವಾರದಲ್ಲಿ ಎರಡು ಸರಿ ತಿನ್ನೋದು ಒಳ್ಳೆಯದು. ಇದರಲ್ಲಿ ನಾರಿನ ಅಂಶ, ನೀರಿನ ಅಂಶ ಎರಡೂ ಇದೆ. ಈ ರೀತಿ ಬಲ್ತಿರೋಂಥ ಕರಿಬಾಳೆ ಗಿಡದ ದಿಂಡು ಭಾಳ ಚೆನ್ನಾಗತ್ತೆ. ಒಳ್ಳೆ ನಾರಿನ ಅಂಶ ಇರುತ್ತೆ, ನೀರಿನ ಅಂಶ ಇರುತ್ತೆ. ಅದೇ ರೀತಿ ಅದ್ರದ್ದು ಪಲ್ಯ ಇರುತ್ತಲ್ಲ, ಪಲ್ಯ ಏನಾದ್ರು ಉಳೀತು ಅಂದರೆ ಅದಕ್ಕೆ ಬೇಡ, ಅದೇ ಪಲ್ಯನೇ ಆಲೂಗಡ್ಡೆ ಪಲ್ಯ ಮಾಡಿ ಯಾವ ಥರ ಬೋಂಡ ಮಾಡ್ತೀರೋ ಅದೇ ಥರ ಬೋಂಡನೂ ಮಾಡ್ಬೋದು. ಇನ್ನು ಕೆಲವೊಬ್ಬರು ರೌಂಡ್ ಸ್ಲೈಸ್ ಮಾಡ್ಕೊಂಡು ಬೋಂಡನೂ ಮಾಡ್ಬೋದು. ಇನ್ನು ಮಜ್ಜಿಗೆ ಹುಳಿ ಮಾಡ್ತೀನಿ ರೆಸಿಪಿ ಗೊತ್ತಿದೆ ಅಂದರೆ ಬಾಳೆ ದಿಂಡಿನ ಮಜ್ಜಿಗೆ ಹುಳಿನೂ ಮಾಡ್ಬೋದು. ಒಂದು ನಾಲ್ಕೈದು ಥರ ರೆಸಿಪಿ ಮಾಡ್ಬೋದು. ಬಾಳೆ ದಿಂಡು ಗೊನೆ ಎಷ್ಟು ಯೂಸಿಗೆ ಬರ್ತದೆಯೋ ಅದ್ರ ದಿಂಡು ಸಹ ಅಷ್ಟೇ ಯೂಸಿಗೆ ಬರ್ತದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಸಮಸ್ಯೆ ಇದ್ದರೂ ಕಾಮೆಂಟ್ ಮಾಡಿ.